ಪ್ರಿಯ ವೀಕ್ಷಕರೇ, A one Kannada news Haveri, ನಾನು ಬೀರೇಶ್ ಪೂಜಾರ್. ನಿನ್ನೆ ಸುರಿದ ಭಾರಿ ಮಳೆಗೆ ಗುಡುಗು ಸಿಡಿಲು ಸಮೇತ ಗಾಳಿ ಧೂಳಿಗೆ ಬ್ಯಾಲೆನ್ಸ್ ತಪ್ಪಿ ಬಿದ್ದಂಥ ಮರವೊಂದು ಮನೆ ಮೇಲೆ ಉರುಳಿರ್ತಕ್ಕಂಥ ಘಟನೆ ನಡೆದಿದೆ. ಇದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ A K G colony court ಹಿಂಭಾಗ ನಡೆದಿರ್ತಕ್ಕಂಥ ಘಟನೆ. ತಕ್ಷಣವೇ ಸ್ಥಳಕ್ಕೆ ಧಾವಿಸಿದಂಥ ತಾಲೂಕಾ ಆಡಳಿತ ಮತ್ತು ಕೆ ಬಿ ವರ್ಗ ಮತ್ತು ನಗರಸಭಾ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಧಾವಿಸಿದ ಅಧಿಕಾರಿಗಳ ತಂಡ ಮನೆಯ ಮೇಲೆ ಬಿದ್ದಂಥ ಮರವನ್ನು ತೆರವುಗೊಳಿಸುವಲ್ಲಿ ಮುಂದಾಗಿದ್ದಾರೆ. ಭಾರೀ ಗಾಳಿಗೆ ಮನೆ ಮೇಲೆ ಉರುಳಿರತಕ್ಕಂಥ ಮರವನ್ನು ವೀಕ್ಷಿಸಲು ಸಾರ್ವಜನಿಕರು ದೌಡಾಯಿಸಿರ್ತಕ್ಕಂಥದ್ದು, ಕೆಲಕಾಲ ಅಲ್ಲಿ ಸಂಚಾರಕ್ಕೆ ಅಡೆತಡೆ ಉಂಟಾಗಿರ್ತಕ್ಕಂಥ ಘಟನೆ ನಡೆದಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಘಟನೆ ನಡೆದ ಸ್ಥಳದಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದೇನು ಒಮ್ಮೆ ನೋಡಿಬಿಡಿ.
ನಾಲ್ಕು ನಾಲ್ಕೂವರೆ ಸುಮಾರು ಜೋ ರಭಸವಾಗಿ ಗಾಳಿ ಬೀಸಿ ಇಲ್ಲಿ ಕೋರ್ಟ್ ಹಿಂಭಾಗ ಎ ಕೆ ಜಿ ಕಾಲೋನಿ ಅಂತೇಳಿ ನಮ್ಮ ಮನೆ ಇರೋದು. ಮರ ಬಿದ್ದು ರಭಸವಾಗಿ ಗಾಳಿ ಬಂದಾಗ ಮರ ಬಿದ್ದು ಮನೆಯೆಲ್ಲ ನಮ್ಮದು ಇದಾಗಿದೆ, ಡ್ಯಾಮೇಜ್ ಆಗಿದೆ.
ಸರ್, ಮನೆಯಲ್ಲಿ ಯಾರು ವಾಸವಿದ್ರ?
ಇಲ್ಲ, ದೇವರಿಂದ ಹೊರಗಡೆ ಇದ್ದರು, ಹೊರಗಡೆ ಹೋಗಿದ್ದರು ಅವರು. ಮನೆಯಲ್ಲಿದ್ದ ಸಾಮಾನೆಲ್ಲ ಸ್ವಲ್ಪ ಹಾನಿ ಗೀನಿ ಎಲ್ಲ ಆಗಿದೆ.
ಹ್ಞೂ
ಅದೇ ಕೆ ಇ ಬಿ ಅವರು ಬಂದಿದ್ದಾರೆ, ನಗರಸಭೆಯವರು ಬಂದು ಎಲ್ಲ ಕಾರ್ಯಾಚರಣೆ ಮಾಡ್ತಾಯಿದ್ದಾರೆ. ಕೋರ್ಟ್ ಹಿಂಬ ಒಳಗಿರೋಂಥ ದೊಡ್ಡ ಮರ ಇನ್ನೂ ಹಾಗೇ ಇದೆ. ಮನೆಯೆಲ್ಲ ಇದಾಗಿದೆ. ನಮ್ಗೆ ತುಂಬ ನಷ್ಟ ಆಗಿದೆ. ನಾವು ಬಡವರು ರೀ, ಚಿಕ್ಕ ಮನೆ ಇದೆ, ನಮ್ಗೆ ತುಂಬ ನಷ್ಟ ಆಗಿದೆ. ಇದು ಏನು ಸರ್ಕಾರದವ್ರು ಪರಿಹಾರ ಏನು ಮಾಡ್ತಾರೆ ಮಾಡ್ತಾರೆ
ಅಧಿಕಾರಿಗಳು ಬಂದಾರಲ್ಲ, ಏನಾರು ನಿಮ್ಮನ್ನು ಕೇಳಿದ್ರಾ?
ಕೇಳಿದರು ಕೇಳಿದರು ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ, ಎಲ್ಲ ಇದು ಮಾಡ್ತೇವೆ ಅಂತ ಹೇಳಿದರು.
ಹ್ಞೂ ಸುಮಾರು ಎಷ್ಟು ಹಾನಿ ಆಗಿರ್ಬೋದು ಸರ್?
ನೋಡ್ಬೇಕ್ರಿ, ಇನ್ನೂ ಒಳಗಡೆ ಸಾಮಾನು ಇದೆ ಇಲ್ಲರಿ, ಒಳಗಡೆ ಇನ್ನೂ ಇನ್ನೂ ಲಾಕ್ ಓಪನ್ ಮಾಡಿಲ್ಲ, ಚಾವಿ ತೆಗೆದ್ರೆ ಗೊತ್ತಾಗುತ್ತೆ.
ಅಂದು
ಹಂಚೆಲ್ಲ ಪೂರ್ತಿ ಒಳಗೆ ಹೋಗ್ಬಿಟ್ಟಿದೆ.
ಸರ್, ಯಾರಿದ್ದರು ಸ್ಪಾಟ್ ಆದಾಗ ಇಲ್ಲಿ ಪ್ರತ್ಯಕ್ಷವಾಗಿ ಇಲ್ಲಿ ಈ
ಯಾರು ರೀ ಮನೆ ಹಿಂದ್ಗಡೆಯವರು ಅಕ್ಕಪಕ್ಕದೆಲ್ಲ ನೋಡಿದ್ರು.
ಹಾಂ, ಏನೋ ಅಂತ ಏನೋ ಯಾರಿಗೆ ಏನೋ ಅಂತ ಸರ್ ಅನ್ ಹಾನಿ ಏನೋ ಇರ್ಬೋದಾ?
ಇಲ್ಲ, ಹಾನಿ ಏನಾಗಿಲ್ಲ ರೀ, ಹೆಂಗಿರ್ಬೋದು.
ಹೇಳಿ.
ನಾವು ಇರಲಿಲ್ಲ ಸರ, ಮಾರ್ಕೆಟ್ ಹೋಗಿದ್ದು
ಹಾಂ,
ಮಾರ್ಕೆಟ್ ಹೋಗಿದ್ದು ಸರ. ಅಷ್ಟರೊಳಗೆ ನಾವು ಬರೋದು ನೋಡೋ ಮಟ್ಟ ಇಷ್ಟಾಗಿದೆ ಸರ್ ಇದು. ಇಲ್ಲ ಸರ್, ಏನು ಕಂಡು ಬಂದಿಲ್ಲ. ಅದು ಏಕ್ದಮ್ ಮಳೆ ಗಾಳಿಗೆ ಬಿದ್ದಿದೆ ಅದು.
ನೀವು ಇಲ್ಲಿ ವಾಸವಾಗಿದ್ರಾ?
ಹೌದು ಸರ್, ನಮ್ಮದೇ, ನಾವೇ ಇರೋದು, ವಾಸ ಇರೋದಿಲ್ಲ.
ಅಲ್ಲ, ನೀವು ಆ ಘಟನೆ ನಡೆದಾಗ ಇಲ್ಲೇ ಇದ್ರಾ ನೀವು?
ಬಂದ್ವಿ ಸರ್ ನಾವು ಸ್ಪಾಟ್ ಆನ್ the spot ಹಾಗೆ ಬಂದೇ ಬಿಟ್ಟು. ಯಾರೋ ಒಬ್ರು ಫೋನ್ ಮಾಡಿದ್ರು ಈ ಥರ ಆಗಿದೆ ಅಂತ ನಾವು ಬಂದೆವು ಸರ್.
ನೀವು ಇರಲಿಲ್ಲ ಇಲ್ಲಿ?
ಇಲ್ಲ ಸರ್, ನಾವು ಇರಲಿಲ್ಲ ಸರ್, ಮಾರ್ಕೆಟಿಗೆ ಹೋಗಿದ್ದು.
ಬರ್ತಿದ್ವಿ ಸರ, ದಿಢೀರ್ ನಂಗೆ ಗಾಳಿ ಮಳಿ ಬಂದು ಮರ ಬಿದ್ದ್ಬಿಡ್ ಸರ. ಮನೆಯಲ್ಲಿ ಇದ್ದಿಲ್ಲ ಸರ್ ನಾವು, ಹಂಗಾಗಿ ಸೈಡಿಗೆ ಬಂದಿದ್ವಿ, ಬಿದ್ದಾತ್ ನೋಡ್ರಿ ಸರ್ ಮನೆ.
ನೀವು ನೋಡಿದ್ರಾ?
ಹಾ, ನೋಡಿದೀವಿ ಸರ್.
ಹಾಂ, ಇಲ್ಲೆಲ್ಲ ಜನ.
ನಾವು ದೂರ ಸರ್ಕೊಂಬಿಟ್ವಿ ಸರ್ ಬಿದ್ದ ತಕ್ಷಣನೇ.
ಹಾಂ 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 ಇಲ್ಲ ಅಂದ್ರೆ ದೊಡ್ಡ ಅನಾಹುತ ಆಗುತ್ತೆ.
ಅನಾಹುತ ಹಾಕು ಸರ್. ಅದ್ರ ಬೇರೆ ಒಳಗಿದ್ದಿಲ್ಲ ಸರ್, ಹೊರಗೆ ಬಂದಿದ್ವಿ. ಆ ಗಾಳಿ ದೂರ ಬರೋದಕ್ಕೆ ಹೊರಗೆ ಬಂದ್ವಿ ಸರ್, ಅಷ್ಟರೊಳಗೆ ಮರ ಬಿದ್ದುಬಿಡ್ತು ಸರ್.
ಹಾಂ ಹಾಂ. ಓ, ನೀವೇನಾ ಆ ಮನೇಲಿ ವಾಸವಿರೋರು?
ಹಾಂ, ವಾಸ ಮಾಡ್ತೀವಿ ಸರ್.
ಎಷ್ಟು ಜನ ಇದ್ರಮ್ಮ ಅದ್ರಾಗ?
ನಾವು ನಾಲ್ಕು ಜನ ಇದ್ದೀವಿ.
ಹ್ಞೂ ಹ್ಞೂ.
ಸರ್, ನನ್ನ ಹೆಸರು ರೇಣುಕಾ ಲಮಾಣಿ ಅಂತ. ನಾನು ಕಾರ್ಮಿಕರ ಯೂನಿಯನ್ ಅಲ್ಲಿ ಕೆಲಸ ಮಾಡೋದು ಜಿಲ್ಲಾಧ್ಯಕ್ಷರಾಗಿ. ಇಲ್ಲಿ ಲೇಬರ್ ಕಾರ್ಡ್ ಮಾಡಲಿಕ್ಕೆ ಈ ಏರಿಯಾದಾಗ ಎಸ್ ಸಿ ಕಾಲೋನಿ ಕಾರ್ಮಿಕರು ತುಂಬಾ ಜನ ಇದ್ದಾರೆ ಸರ್. ಹಂಗಾಗಿ ಲೇಬರ್ ಕಾರ್ಡ್ ಮಾಡೋ ಟೈಮಿಗೆ ಗಾಳಿ ಧೂಳು ಎಲ್ಲ ಬಂದು ಸರ್, ದೊಡ್ಡ ದೊಡ್ಡ ಗಿಡಗಳೆಲ್ಲ ಇಂಥ ಪ್ಲೇಸಲ್ಲೆಲ್ಲ ಇರೋತಕ್ಕದ್ದಲ್ಲ ಸರ್. ನಾವು ಆಲ್ರೆಡಿ ಕೃಷಿ ಇಲಾಖೆಗೆ ನಾವು ಮನವಿ ಕೂಡ ಕೊಟ್ಟಿದ್ದೀವಿ, ಆದ್ರೂ ಕೂಡ ಅವ್ರು ಗಮನಕ್ಕೆ ತಗೊಂಡಿಲ್ಲ ಸರ್. ಇಲ್ಲಿ ಜನಗಳೆಲ್ಲ ಹೋಗಿನೂ ಕೂಡ ಅವರಿಗೆ ಮಾಹಿತಿನೂ ಕೊಟ್ಟಿದ್ದಾರೆ, ಆದ್ರೂ ಕೂಡ ಅವರು ಪರಿಜ್ಞಾನ ಇಲ್ದಂಗೆ ಕೆಲಸಗಳು ಮಾಡ್ತಾ ಇದ್ದಾರೆ ಸರ್. ದಯವಿಟ್ಟು ಇದು ಅಧಿಕಾರಿಗಳಿಗೆ ಗೊತ್ತಾಗ್ಬೇಕು. ಯಾಕಂದ್ರೆ ಅವ್ರು ಇಲ್ಲಿ ವಾಸವಾಗಿದ್ರೆ ಇಲ್ಲಿ ಪರಿಸ್ಥಿತಿ ಏನನ್ನೋದನ್ನ ಕಡು ಬಡವರದಲ್ಲಿ ಓಡಾಡ್ಕೊಂತ ಅವರು ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ರೆ ಗೊತ್ತಾಗ್ತಿತ್ತು ಸರ. ಮನೇಲೇ ಕುತ್ಕೊಂಡು ಎಲ್ಲ ಕುತ್ಕೊಂಡು ಮಾತಾಡಿದ್ರ ಅಲ್ಲ ಸರ್ ಅದು. ಈ ಕಾಲೋನಿ ಒಳಗೆ ಯಾರು ಇದ್ದಂತಾರಲ್ಲ ಸರ್. ಇಲ್ಲಿ ಚರಂಡಿ ವ್ಯವಸ್ಥೆನೂ ಇಲ್ಲ ಸರ, ರೋಡಿನ ವ್ಯವಸ್ಥೆನೂ ಇಲ್ಲ, ಮನಿ ವ್ಯವಸ್ಥೆನೂ ಕೂಡ ತುಂಬಾ ಇದೆ ಸರ. ಏನಾದ್ರೂ ಹಂಚು ಹೊಡೆದ್ರು ಸರ, ಹಂಚು ತಗೊಂಬಂದು ಹಾಕುವಂತ ಪರಿಸ್ಥಿತಿಯಲ್ಲಿ ಕಾರ್ಮಿಕರು ಇಲ್ಲ ಸರ. ಎಲ್ಲರೂ ಬೆಳಗ್ಗೆಯಿಂದ ಸಂಜೆ ಮಟ್ಟ ದುಡಿಯಕ್ ಹೋಗಿರ್ತಾರೆ ಸರ. ಅಂತ ಪರಿಸ್ಥಿತಿ ಇದ್ದಾಗ ಈ ತರ ನೋಡ್ರಿ ಯಾವ ತರ ಮಳೆ ಇದು ಮನೆ ಮೇಲೆ ಗಿಡಗಳು ಬಿದ್ದಿದಾವೆ ಸರ. ಲೈಟ್ ಕೂಡ ಲೈನ್ ಕೂಡ ಎಲ್ಲ ಬಂದಾಗಿದಾವೆ, ಎಲ್ಲ ಮುರಿದಿದಾವೆ ಸರ್. ಇಂಥ ಪರಿಸ್ಥಿತಿಯಲ್ಲಿ ಮಕ್ಳು ಹೆಂಗ ಜೀವನ ಮಾಡ್ಬೇಕು?
ನಮ್ಮಲ್ಲಿ ಕೋರ್ಟ್ ಹಿಂಭಾಗ ಇರೋಂಥ ಕಂಪೌಂಡ್ನಲ್ಲಿ ಮರಗಳು ಅತಿ ವೃತ್ತಿಯಿಂದ ಮ ಲಡ್ಡಾಗಿ ಇರ್ತಕ್ಕಂಥ ಸಮಯದಲ್ಲಿ ಮಳೆ ಬಂದು ಎಲ್ಲ ಮನೆ ಮೇಲೆ ಬಿದ್ದು ಮನೆಯೆಲ್ಲ ಧ್ವಂಸ ಆಗಿ, ನನ್ನ ಸ್ವತಃ ಮನೆ ಮೇಲೆ ಬಿದ್ದು ಸೆಟ್ಲೈಟನ್ನು ಶಾರ್ಟ್ ಸರ್ಕ್ಯೂಟಾಗಿ ಇದಾಗಿದೆ. ಇವತ್ತೆಲ್ಲ ಜೆ ಸಿ ಬಿ ಅವ್ರು ಬಂದು ಇದು ಮಾಡ್ತಾ ಇದ್ದಾರೆ ಮನೆ ಹತ್ರ. ದಯವಿಟ್ಟು ಅದಕ್ಕೊಂದು ಪರಿಹಾರ ಕೊಡಿಸ್ರಿ ನಮ್ಗೆ. ಆ ಮರಗಳನ್ನೆಲ್ಲ ಕಡಿಸ್ಬಿಡ್ರಿ ಅಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ವರುಣನ ಆರ್ಭಟಕ್ಕೆ ಆಗಿರುವ ಅವಘಡವನ್ನು. ಹಾಗಾದರೆ ಇಂಥ ಕುತೂಹಲಕಾರಿ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನೋಡ್ರಿ.
ಮೆಂಬರ್ ಇಲ್ಲ ಅಂತಲ್ಲ, ಮೆಂಬರ್ ಇಲ್ಲ ಅಲ್ಲೇ.
ಈಗ ಅದ್ರೊಳಗೆ ಯಾರು ಹೋಗಿ ಏನಾರ ಆದ್ರೆ ಯಾರ ಜವಾಬ್ದಾರಿ?
ಅದ ಅದ ಹೇಗದ ಅದಕ್ಕೆ
ಯಾಕಷ್ಟು ಅವಸರ?
ಎಲ್ಲಿ ಹೋಗಲ್ಲ ಬಾರಪ್ಪ, ಅಲ್ಲಿ ಇರ್ತೈತಿ.
ಅಟ್ಲೀಸ್ಟ್ ಅವ್ರು ತೆಗಿಯೋ ತನಕ ಸಮಾಧಾನ ಇಲ್ಲ ಅಂದ್ರೆ.